All in One Kannada ಚಾನಲ್ಗೆ ತಮಗೆ ಸ್ವಾಗತ. All in One Kannada ಚಾನೆಲ್ನ ನಾನೇ ನಿಮ್ಮ ರಾಜಾಸಾಬ್. ಇವತ್ತು ಒಂದು ಸಂತೋಷ ಸುದ್ದಿ ನಮ್ಮೆಲ್ಲರಿಗೂ. ಇವತ್ತು ನಮ್ಮ ಚಾನಲ್ 25,000 ಸಬ್ಸ್ಕ್ರೈಬರ್ನ ಹೊಂದಿದಂಥ ದಿನ. ನಮ್ಮ ಒಂದು ಈ ಚಾನಲ್ನಲ್ಲಿ ಒಂದು ಮೈಲ್ಗಲ್ಲನ್ನು ನಾವು ಈ ಒಂದು ಸಾಧಿಸಿದ್ವಿ. ನಾ ಈ ಅಂದ್ಕೊಂಡಿದ್ದೇ ಇದ್ದಿಲ್ಲ ನಮ್ಮ ಚಾನಲ್ ಈ ಮಟ್ಟಿಗೆ ಬೆಳೆಯುತ್ತೆ ಕೆಲವೇ ತಿಂಗಳುಗಳಲ್ಲಿ ಅಂತ. ನಾನು ಚಾನಲ್ ಮಾಡಿ 3-4 ವರ್ಷ ಆಗಿತ್ತು. ಏನೋ ಒಂದು ಹಾಬಿಯಲ್ಲಿ ಚಾನಲ್ನ ಮಾಡಿದ್ದೆ, ಬಟ್ ಅದನ್ನು ಯಾವತ್ತೂ ನಾನು ಇಂಪ್ರೂವ್ ಮಾಡಿದ್ದಿಲ್ಲ. ಕೇವಲ 3 ತಿಂಗಳ ಹಿಂದ್ಗಡೆ ಒಂದು RTE, ನಮ್ಮ ಕರ್ನಾಟಕ ಸರ್ಕಾರದ RTE application ಮುಖಾಂತರ ನಾವು ಇದನ್ನು ಚಾನಲ್ನ ಮತ್ತೆ ರೀಓಪನ್ ಮಾಡಿದೆ. ರೀಓಪನ್ ಮಾಡಿದ ಮೇಲೆ ರೀಓಪನ್ ಮಾಡಿ ಒಂದೊಂದೇ ಆಗಿ ವಿಡಿಯೋಗಳನ್ನ ಹಾಕ್ತಾ ಹೋದೆ. ನಿಮ್ಮ ಒಂದು ಸಪೋರ್ಟು, ನಿಮ್ಮ ಒಂದು ನೀವು ತೋರಿಸ್ತಕ್ಕಂಥ ಕಾಳಜಿ ಮೇಲೆ ನಮ್ಮ ಚಾನಲ್ ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತಿದೆ. ಸುಮಾರು 6 ಲಕ್ಷ ವ್ಯೂಸ್ನ ನಾವು ಕಂಡಿದ್ದೀವಿ. ಅದೇ ರೀತಿ 25,000 ಸಬ್ಸ್ಕ್ರೈಬರ್ನ 25K ಸಬ್ಸ್ಕ್ರಿಪ್ಷನ್ನ ನಾವು ಇವತ್ತು ಹೊಂದಿದ್ದೀವಿ. ಹಾಗಾಗಿ ನಾನು ನಿಮಗೆ ತುಂಬ ತುಂಬ ಧನ್ಯವಾದನ ಹೇಳೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಏನಪ್ಪ ಅಂದರೆ, ಇವತ್ತು ಜನರಿಗೆ ಒಂದು ಏನಾದರೂ ಹೊಸದು ತಲುಪಿಸ್ಬೇಕು, ಅವರಿಗೊಂದು ಸಹಾಯ ಮಾಡಬೇಕು. ಯಾಕಂದರೆ ಈ ಪ್ರಪಂಚದಲ್ಲಿ, ನಮ್ಮ ಇಂಡಿಯಾದಲ್ಲಿ ಕೇವಲ ಡಿಜಿಟಲೈಸೇಷನ್ ಆಗಿದೆ, ಎಲ್ಲ ಪ್ರತಿಯೊಂದು ಆನ್ಲೈನಲ್ಲೇ ನಡೀತಾ ಇದೆ. ಏನು ಬೇಕಂದ್ರೂ ಕೂಡ ಆನ್ಲೈನಲ್ಲೇ. ಹಂಗಾಗಿ ಆ ಆನ್ಲೈನ್ ಮುಖಾಂತರ ಆಗ್ತಕ್ಕಂಥ ಎಲ್ಲ ಸೇವೆಗಳನ್ನ ಜನರಲ್ಲಿ ಒಂದೊಂದಾಗಿ ಒಂದೊಂದಾಗಿ ಮುಟ್ಟಿಸುವಂಥ ಒಂದು ಸಣ್ಣ ಪ್ರಯತ್ನನ ಮಾಡಿದೆ. ಅದಕ್ಕೆ ನಿಮ್ಮ ಒಂದು ಸಹಕಾರ. ಸಾಕಷ್ಟು ಜನ ನನಗೆ ಕಾಲ್ ಮಾಡಿ ಹೇಳಿದರು, ಸರ್ ಇದೆಲ್ಲ ಆ ಥರ ನಮ್ಗೆ ಈ ಈ ಒಂದು ಸೇವೆದ ವಿಡಿಯೋ ಬೇಕು ಅಂತೇಳಿ ಸಾಕಷ್ಟು ಜನ ಅವರವರ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಿದರು ಮತ್ತು ಅವರ ಒಂದು ಕೋರಿಕೆಗಳನ್ನು ನಮಗೆ ತಿಳಿಸಿದರು. ಕೆಲವೊಬ್ಬರು ನೆಗೆಟಿವ್ ಆಗಿ ಕೂಡ ಕಮೆಂಟ್ ಮಾಡಿದರು. ಅದಕ್ಕೆ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂದ್ರೆ ಯಾವುದೇ ಒಂದು ಕೆಲಸನ ಮಾಡೋದಕ್ಕೆ ಪಾಸಿಟಿವ್ಗಿಂತ ನೆಗೆಟಿವ್ ಜನನೂ ಇರ್ತಾರೆ. ಹಂಗಾಗಿ ಅವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕಂದರೆ 1000 ಜನಕ್ಕೆ ಒಳ್ಳೇದಾಗಿ ಇಬ್ಬರಿಗೆ ಯಾರಿಗೋ ಕೆಟ್ಟದಾಯ್ತಂದರೆ ನನಗೆ ಅದು ಇಲ್ಲ. ಹಂಗಾಗಿ ನಾನು ನೀವು ಕೊಟ್ಟಿರ್ತಕ್ಕಂಥ ಒಂದು ಸಲಹೆ ಸೂಚನೆಗಳ ಮೇರೆಗೆ ಇವತ್ತು 25,000 subscribers ಹೊಂದಿದ್ದಕ್ಕೆ ತುಂಬ ತುಂಬ ಸಂತೋಷದಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ All in One Kannada channel ಯಾವುದೋ ಎಲ್ಲೋ ಇತ್ತು, ನಾವೇನು ಅನ್ಕೊಂಡೇ ಇಲ್ಲ ಇಷ್ಟು ಪರಿ ಜನರಿಗೆ ನಮ್ಮ ಚಾನಲ್ ಬಗ್ಗೆ ಇದಾಗುತ್ತೆ ಅಂತ. ಕನಿಷ್ಠ ಸುಮಾರು ಒಂದು ಡೈಲಿ ಒಂದು 50 ಕಾಲ್ಸ್ ಬರ್ತವೆ ನನಗೆ. ಪರವಾಗಿಲ್ಲ, ಎಲ್ರಿಗೆ ನನ್ನ ಕೈಲಿ ಆದಷ್ಟು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನಾನು ಒಬ್ಬ ಪ್ರೈವೇಟ್ ಎಂಪ್ಲಾಯ್, ನಾನು ಇದೇ ಕೆಲಸದ ಇಲ್ಲ, ಪ್ರೈವೇಟ್ ಎಂಪ್ಲಾಯ್. ಡೈಲಿ ಪ್ರತಿ ದಿವಸ ನನ್ನ ಒಂದು ರೆಸ್ಟ್ ತಗೊಳಕ್ಕಂಥ ಟೈಮ್ ಟೈಮ್ ರಾತ್ರಿ 11-12 ಗಂಟೆ ಆಗುತ್ತೆ. ನಾವು ಹೊಸದನ್ನು ಹುಡುಕ್ತಾ ಇರ್ತೀನಿ ಯಾವಾಗಲೂ ಕಂಪ್ಯೂಟರ್ನಲ್ಲಿ ಕೂತ್ಕೊಂಡು. ನಮ್ಮ ಮನೇಲೆಲ್ಲ ಅದೇ, ಏನ್ರಿ ನೀವು ಏನು ಮಾಡ್ತೀರಾ 12 ಗಂಟೆ ತನಕ ಕಂಪ್ಯೂಟರ್ನಲ್ಲಿ ಕೂತ್ಕೊಂಡು ಅಂತಾರೆ. ಏನು ಜನರಿಗೆ ತೋರಿಸ್ಬೇಕು, ಜನರಿಗೆ ನಾವು ಹೇಳಬೇಕು, ಇದ್ರ ಬಗ್ಗೆ ಮಾಹಿತಿನ ಕೊಡಬೇಕು ಅಂತೇಳಿ ಡೈಲಿ ಏನಾದರೂ ಒಂದು ಹುಡುಕ್ತಾನೆ ಇರ್ತೀನಿ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇರ್ತೀನಿ. ಅವಾಗ ಒಂದು ವಿಡಿಯೋ ಮಾಡೋಕ್ಕೆ ಸುಮಾರು ತಿಂಗಳುಗಳು ಕಳೆದೋಗ್ತಿತ್ತು. ಆದರೆ ಇವಾಗ ಡೈಲಿ ಒಂದೊಂದು ವಿಡಿಯೋ, ಒಂದೊಂದು ಟಾಪಿಕ್ ಡೈಲಿ ಡೈಲಿ ನನಗೆ ಒಂದು ಮೈಂಡ್ನಲ್ಲಿ ಹೊಳಿತಾ ಇದೆ. ಹಾಗಾಗಿ ನೀವು ಕೊಟ್ಟಿರ್ತಕ್ಕಂಥ ಸಹಕಾರದಿಂದ ನೀವು ಕೆಲವೊಂದು ಪ್ರೇಕ್ಷಕರು ನನಗಿದ್ದಾರೆ, ಅವರು ತಮಗೆ ಬೇಕಾದಂಥ ವಿಷಯಗಳ ಬಗ್ಗೆ ವಿಡಿಯೋ ಮಾಡಿ ಅಂತ ನನಗೆ ಆರ್ಡರ್ ಮಾಡ್ತಾರೆ. ಪರವಾಗಿಲ್ಲ, ನಾನು ಅದೇ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಹೀಗೆ ನಿಮ್ಮ ಒಂದು ಸಹಕಾರ ಮುಂದುವರೆದರೆ ಈ ಸರ್ಕಾರದ ಯೋಜನೆಗಳನ್ನು ತುಂಬ ಹತ್ತಿರದಿಂದ ಅದರ ಬಗ್ಗೆ ವಿಶ್ಲೇಷಣೆ ಮಾಡಿ ನಿಮಗೆ ನಿಮ್ಮ ಮುಂದೆ ತಲುಪಿಸೋಕ್ಕೆ ನಾನು ಸಹಾಯ ಟ್ರೈ ಮಾಡ್ತಾ ಇದ್ದೀನಿ. ಹಂಗಾಗಿ ನಿಮ್ಮ ಒಂದು ಸಲಹೆ ಸಹಕಾರ ಇದೇ ರೀತಿ ನನಗೆ ಕಂಟಿನ್ಯೂ ಆಗಲಿ. ನಾವು ಕೇವಲ 3 ತಿಂಗಳಲ್ಲಿ 25,000 ಸಬ್ಸ್ಕ್ರೈಬನ್ನು ಹೊಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.